ವೀಕ್ಷಕರೇ, ನಾನು ಕಳೆದ ಪಾರ್ಟ್ ಅಲ್ಲಿ ನಿಮಗೆ ಹೇಳಿದ್ದೆ ಇನ್ಸ್ಟೆಂಟ್ ಆಗಿ ಎನರ್ಜಿ ಬೂಸ್ಟ್ ಮಾಡಬೇಕು ಅಂದ್ರೆ ಯಾವ ರೀತಿಯಾದಂತಹ ಮುದ್ರವನ್ನ ಯೂಸ್ ಮಾಡಬೇಕು ಅಂತ ಡಾಕ್ಟರ್ ಲತಾ ಶೇಖರ್ ಅವರು ನಿಮಗೆ ತಿಳಿಸ್ಕೊಟ್ಟಿದ್ರು. ಇವತ್ತು ಕೂಡ ಅವರು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ. ಮುದ್ರಾ ಅಂದ್ರೆ ನಮಗೆ ಗೊತ್ತು ಕೈಯಲ್ಲಿ ಮಾಡ್ಬೇಕು ಅಂತ, ಆದ್ರೆ ಇದ್ರಲ್ಲೂ ವಿಧಗಳಿದೆ ಅನ್ನುವಂಥ ಒಂದು ವಿಶೇಷ ಮಾಹಿತಿಯನ್ನ ಇವತ್ತು ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಮ್ಯಾಮ್ ನಮಸ್ತೆ ಕಾರ್ಯಕ್ರಮಕ್ಕೆ. ಆ, ನಾ ಹೇಳ್ದಂಗೆ ಇದ್ರಲ್ಲಿ ಟೈಪ್ಸಸ್ ಇದೆ ಮುದ್ರೆಗಳಲ್ಲಿ, ಅಂದ್ರೆ ಕೈಯಲ್ಲಿ ಮಾತ್ರ ಮಾಡೋದಲ್ಲ ಅಂತ ಕೇಳ್ಪಟ್ಟಿದ್ದೆ ನಾನು. ಅದ್ರ ವಿಧಗಳು ಯಾವ್ದ್ಯಾವ್ದಿದೆ ತಿಳಿಸ್ಕೊಡಿ ಮ್ಯಾಮ್.
ಕೈಯಲ್ಲಿ ನಾವು ಮುದ್ರ ಮಾಡೋದಕ್ಕೆ ಹಸ್ತ ಮುದ್ರ ಅಂತ, ಈಗ ಹಸ್ತ ಮುದ್ರಿಕೆ ಅಂತ ಕೇಳಿರ್ಬೋದು ನೀವು.
ಓಕೆ. ಹ್ಮ್ ಹ್ಮ್
ಎಲ್ಲ ಒಂದು ದೇವಸ್ಥಾನದಲ್ಲಿ ಪ್ರತಿಯೊಂದು ಕಡೆ ಮುದ್ರಗಳ ಒಂದು ಜೆಸ್ಚರ್ ಇರುತ್ತೆ, ಹ್ಯಾಂಡ್ ಜೆಸ್ಚರ್ಸ್ ಅಂತ, ಅದು ಹಸ್ತ ಮುದ್ರ.
ಹಾ
ಇದಲ್ಲದೆ ಬೇರೆ ಮುದ್ರಗಳಿದೆ.
ಹಾ
ಅಂದ್ರೆ ಈಗ ಮನೋಮುದ್ರ ಅಂದ್ರೆ ಏನು, ನಮ್ಮ ಫೇಶಿಯಲ್ ಆರ್ಗನ್ ಯೂಸ್ ಮಾಡಿ ಮಾಡುವಂತ ಮುದ್ರ. ಅಂದ್ರೆ ಕಣ್ಣು, ಮೂಗು, ಬಾಯಿ, ಕಿವಿ ಆತರ. ಅಂದ್ರೆ ಅದರಲ್ಲಿ ಕೈಯನ್ನ ಈ ತರ ಇಟ್ಕೊಳ್ಳೋದಿರುತ್ತೆ. ಷಣ್ಮುಖಿ ಮುದ್ರ ಅಥವಾ ಶಾಂಭವಿ ಮುದ್ರ, ನಾಸಿಕಾಗ್ರ ಮುದ್ರ ಅಂದ್ರೆ ನಮ್ಮ ಕಣ್ಣನ್ನ ಇಲ್ಲಿ ತರ್ತೀವಿ ಹೀಗೆ, ಆ ರೀತಿ ಡಿಫ್ರೆಂಟ್ ಮುದ್ರ. ಇದು ನಮ್ಮ ಆಂಗ್ಸೈಟಿ, ಸ್ಟ್ರೆಸ್ ಇದೆಲ್ಲ ಕಡಿಮೆ ಆಗ್ಲಿಕ್ಕೆ ಯೂಸ್ ಮಾಡುವಂಥದ್ದು. ನೀವು ಧ್ಯಾನಕ್ಕೆ ಹೋಗ್ಬೇಕಾದ್ರೆ ಋಷಿಮುನಿಗಳೆಲ್ಲ ಆ ತರ ಕೂತಿರೋದು ನೀವು ನೋಡಿರ್ಬೋದು.
ಹ್ಮ್ ಹ್ಮ್
ಇದೆಲ್ಲ ಮನೋಮುದ್ರ. ಹಾಗೇನೆ ಕಾಯ ಮುದ್ರ. ಕಾಯ ಅಂದ್ರೆ ಏನು, ನಮ್ಮ ದೇಹ, ದೇಹದ ಅಂಗಾಂಗಗಳನ್ನ ಯೂಸ್ ಮಾಡ್ಕೊಂಡು ಮಾಡುವಂಥದ್ದು.
ಓಕೆ.
ವಿಪರೀತ ಕರಣಿ ಮುದ್ರ ಇದೆಲ್ಲ ಅಂದ್ರೆ ಪೋಸ್ಚರ್ಸ್ ಇದು. ಈಗ ನೀವು ಸರ್ವಾಂಗಾಸನ ಹೇಗ್ ಮಾಡ್ತೀರಿ, ಕಾಲನ್ನ ಕಂಪ್ಲೀಟ್ ಹಿಂದಕ್ಕೆ ತಗೊಳ್ತೀರಿ. ಅದನ್ನೇ ಈಗ ಮಾಡ್ಲಿಕ್ಕೆ ಬಾರದೆ ಇರೋರು ಸ್ವಲ್ಪ ಹಿಪ್ ರೈಸ್ ಮಾಡಿ ಈ ತರ ನಿಲ್ತಾರಲ್ವಾ, ಸೊ ಆ ರೀತಿ ಮಾಡುವಂತ ಪೋಸ್ಚರ್ ವಿಪರೀತ ಕರಣಿ ಮುದ್ರ.
ಹಾ
ಲೇಡೀಸ್ ಇಶ್ಯೂಗೆ ಎಷ್ಟು ವಂಡರ್ಫುಲ್ ಆಗಿ ವರ್ಕ್ ಆಗತ್ತಂದ್ರೆ ಅದೊಂದು ವರ ಇದ್ದ ಹಾಗೆ ಅಂತ ಹೇಳ್ಬೋದು. ಇಲ್ಲಿ ಉಲ್ಟಾ ಡೈರೆಕ್ಷನ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗೋದ್ರಿಂದ ಆ, ಮಹಿಳೆಯರಿಗೆ ಸಂಬಂಧಪಟ್ಟ ಎಲ್ಲ ಕಾಯಿಲೆಗಳಿಗೂ ತುಂಬಾ ಉತ್ತಮ ಫಲಿತಾಂಶ ಸಿಗುತ್ತೆ ಇದರಲ್ಲಿ. ಈ ರೀತಿ ಇನ್ನು ಆಧಾರ ಮುದ್ರ, ಇದಕ್ಕೆ ಪೆರಿನಿಯಲ್ ಮುದ್ರಾ ಅಂತ ಹೇಳ್ತಾರೆ. ಅಶ್ವಿನಿ ಮುದ್ರಾ ಕೇಳಿರ್ಬೋದು ನೀವು. ಈಗ ನಮ್ಮ ಎನರ್ಜಿ ಹೊರಗಡೆ ಹೋಗ್ತಾ ಇರುತ್ತಲ್ಲ, ಅದನ್ನ ಲಾಕ್ ಮಾಡೋದು. ಸೊ ಇದಕ್ಕೆ ಕಾಯಕಲ್ಪ ಯೋಗ ಅಂತ ಕೂಡ ಹೇಳ್ತಾರೆ. ಕಾಯಕಲ್ಪ ಅಂದ್ರೆ ಏನು, ಪುನರ್ಜೀವ ಬರುವಂತದ್ದು ಅಂತ. ಅಂದ್ರೆ ನಮ್ಗೆ ಎಷ್ಟೇ ಸುಸ್ತಾಗಿರುತ್ತೆ ಅಥವಾ ಕಾಯಿಲೆ ಬಂದಿರುತ್ತೆ, ಏನೇ ಆದ್ರೂ ಕಂಪ್ಲೀಟ್ ಅದನ್ನ ವಾಪಸ್ ತರೋದು. ಹತ್ತು ವರ್ಷ ಇಪ್ಪತ್ತು ವರ್ಷ ನಿಮ್ಮ ಏಜ್ ಅನ್ನ ಕಡಿಮೆ ಮಾಡ್ಕೊಳ್ಳೋ ಅಂತ ಟೆಕ್ನಿಕ್ ಅದು. ಸೊ ಆ ಎನರ್ಜಿ ಲಾಸ್ ಆಗೋದು, ಅದು ಪೆರಿನಿಯಲ್ ಮುದ್ರ.
ಈ ತರ ಮುದ್ರೆಗಳು ಜಾಸ್ತಿ ಬೇಕು ನಮಗೆಲ್ಲ.
ಹೌದು, ಆ ತರ ಎಲ್ಲ ಇದೆ. ಇದೆಲ್ಲ ಕಾಂಬಿನೇಷನ್ ಮಾಡ್ಕೊಂಡು ಕಾಯಿಲೆಗಳಿಗೆ ನಾವು ಕಾಂಬಿನೇಷನ್ ಮಾಡಿ ಕೊಡ್ಬೇಕಾಗುತ್ತೆ.
ಮೇಡಮ್, ಅಂದ್ರೆ ಹೆಣ್ಣು ಮಕ್ಕಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ಮುದ್ರೆಗಳು ಅಂತ ತಿಳಿಸ್ಕೊಡ್ತಾ ಇದ್ದೆ. ಬೇಸಿಕ್ ಮುದ್ರಾ ಯಾವ್ದು ಮಾಡಿದ್ರೆ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗಿದ್ರೆ?
ಇದರಲ್ಲಿ ಹಸ್ತ ಮುದ್ರದಲ್ಲಿ ಒಂದು ಯೋನಿ ಮುದ್ರ ಅಂತಾನೆ ಇದೆ. ಅಂದ್ರೆ ಊಂಬ್ ಶೇಪ್ ಅನ್ನ ಅದು ಹೋಲೋದ್ರಿಂದ ಅದಕ್ಕೆ ಆ ತರ ಹೆಸರು ಬಂತು.
ಓಕೆ.
ಈಗ ನೀವು ನೋಡಿರ್ಬೋದು, ಒಂದು ಅರವತ್ತರಿಂದ ಎಪ್ಪತ್ ಪರ್ಸೆಂಟ್ ವುಮನ್ನಿಗೆ ಗರ್ಭಕೋಶನೇ ಇರೋದಿಲ್ಲ. ಅದು ತೆಗಿಬಾರ್ದು, ದೇವ್ರು ಕೊಟ್ಟಿರೋ ಆರ್ಗನ್ ಅಲ್ವಾ. ಸಣ್ಣ ಪುಟ್ಟ ಕಾರಣಕ್ಕೂ ಅದನ್ನ ತೆಗೆದು ಬಿಸಾಕ್ತಿದ್ದಾರೆ. ಅದನ್ನ ಕಾಪಾಡ್ಕೋಬೇಕು ಅಂದ್ರೂ ಕೂಡ ಈ ಮುದ್ರಗಳ ಕಾಂಬಿನೇಷನ್ ವರ್ಕ್ ಆಗುತ್ತೆ.
ಹಾ
ಹೇಗೆ ಅಂದ್ರೆ, ಈಗ ಕಂಪ್ಲೀಟ್ ಕೈಯನ್ನ ಲಾಕ್ ಮಾಡ್ಕೊಳ್ಳೋದು ಕಂಪ್ಲೀಟ್ ಆಗಿ. ಈಗ ಫೋರ್ ಫಿಂಗರ್ ಮಾತ್ರ ಓಪನ್ ಮಾಡಿ ಹೀಗೆ ಹೆಬ್ಬೆರಳನ್ನ ಜೋಡಿಸೋದು.
ಓಕೆ.
ಹೀಗಿಟ್ಟು ನಮ್ಮ ನಾಭಿ ಎದುರುಗಡೆ ಇಟ್ಟು ಅಬ್ಡಾಮಿನಲ್ ಬ್ರೀದಿಂಗ್ ಅಂತ ಇದು. ಉಸಿರು ತಗೊಂಡಾಗ ಅಬ್ಡಾಮಿನ್ ಬಲ್ಜ್ ಮಾಡ್ಬೇಕು, ಬಿಟ್ಟಾಗ ಒಳಗಡೆ ಹೋಗ್ಬೇಕು. ಆ ತರ ಇಟ್ಟು ನೀವು ಹತ್ತರಿಂದ ಇಪ್ಪತ್ತು ಈ ತರ ಒಂದೊಂದು ರೌಂಡ್ ಮಾಡ್ತಾ ಹೋಗ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು. ಇದು ಅಷ್ಟು ಚೆನ್ನಾಗಿ ಕೆಲಸ ಮಾಡತ್ತೆ. ಇನ್ನೂ ಒಂದು ವಂಡರ್ಫುಲ್ ಮುದ್ರ ಅಂದ್ರೆ ಕಾಯ ಮುದ್ರ. ಆಗ ಹೇಳಿದ್ನಲ್ಲ ನಾನು, ದೇಹದ ಅಂಗಾಂಗಗಳನ್ನ ಯೂಸ್ ಮಾಡ್ಕೊಂಡು ಮಾಡುವಂಥದ್ದಕ್ಕೆ ಕಾಯ ಮುದ್ರ ಅಂತ ಹೇಳ್ತಾರೆ. ಇದರಲ್ಲಿ ನಾವು ಕಂಪ್ಲೀಟ್ ಆಗಿ ಈಗ ಮಲ್ಕೊಂಡು ಎರಡು ಕಾಲುಗಳನ್ನ ರೈಸ್ ಮಾಡ್ತಾ ಹೋಗ್ಬೇಕು.
ಹ್ಮ್
ಈಗ ನೈಂಟಿ ಡಿಗ್ರಿ ಆದ್ಮೇಲೆ ಸ್ವಲ್ಪ ನಮ್ಮ ಸೊಂಟದ ಭಾಗ ಕೂಡ ಎತ್ತಬೇಕು. ಸೊ ಆ ತರ ಮಾಡ್ಕೊಂಡು ಹೋಲ್ಡ್ ಮಾಡೋದು. ಆಗ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಪಾದದಿಂದ ರಕ್ತ ಎಲ್ಲಿಗೆ ಬರುತ್ತೆ? ನಮ್ಮ ಪೆಲ್ವಿಕ್ ರೀಜನ್ಗೆ ರಕ್ತ ಪರಿಚಲನೆ ಹೆಚ್ಚಾಗುತ್ತೆ ಇದರಲ್ಲಿ.
ಹ್ಮ್ ಹ್ಮ್
ಇದು ಕೂಡ ಎಷ್ಟು ಚೆನ್ನಾಗಿ ಕೆಲಸ ಮಾಡತ್ತಂದ್ರೆ, ಈಗ ಎಲ್ಲರೂ ಕೇಳಿರ್ಬೋದು P C O D, P C O S, cyst, fibroid, ಮಕ್ಕಳಾಗಲ್ಲ, ಈ ತರ ಲೇಡೀಸ್ ಇಶ್ಯೂ ತುಂಬಾನೇ ಇದೆ. ಸೊ ಅದಕ್ಕೆಲ್ಲದಕ್ಕೂ ಅಷ್ಟು ಚೆನ್ನಾಗಿದು ಕೆಲಸ ಮಾಡ್ತಾ ಹೋಗುತ್ತೆ. ಇದನ್ನ ನೀವು ಸ್ವಲ್ಪ ಜಾಸ್ತಿ ಹೊತ್ತು ಕಲಿತಾ ಬರ್ಬೇಕು. ನೀವು ಸ್ಟಾರ್ಟಿಂಗ್ ಅಲ್ಲಿ ಗೋಡೆದು ಸಪೋರ್ಟ್ ತಗೊಂಡ್ ಕೂಡ ಮಾಡ್ಬೋದು ಇದನ್ನ.
ಹಾ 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 ಹಾ
ಈ ತರ ಮಾಡ್ಕೊಂಡ್ರೆ ಅಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾ ಹೋಗುತ್ತೆ.
Okay, thank you ma'am. ವೀಕ್ಷಕರೇ, ನೋಡಿದ್ರಲ್ಲ, ಈ ಪಾರ್ಟ್ ಅಲ್ಲಿ ನಾವು ತಿಳ್ಕೊಂಡ್ವಿ ಹೆಣ್ಣು ಮಕ್ಕಳು ಯಾವ ರೀತಿಯಾದಂತಹ ಮುದ್ರೆಗಳನ್ನ ಮಾಡಿದ್ರೆ ಬೇಸಿಕ್ ಬರುವಂತಹ ಗರ್ಭಕೋಶದ ಕಾಯಿಲೆಗಳಾಗಿರ್ಬೋದು ಅಥವಾ P C O D, P C O S, periods problem ಇದರಿಂದೆಲ್ಲ ನಾವು ಹೊರಗಡೆ ಬರ್ಬೋದು ಅಂತ ಈ ಮುದ್ರೆಗಳನ್ನ ಯೂಸ್ ಮಾಡಬೇಕು ಅಂತ ಡಾಕ್ಟರ್ ಲತಾ ಶೇಖರ್ ಅವರು ತಿಳಿಸ್ಕೊಟ್ರು. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಮತ್ತಷ್ಟು ಇಂಟ್ರೆಸ್ಟ್ ಫ್ಯಾಕ್ಟ್ಸ್ ಒಂದಿಗೆ ನಾನ್ ನಿಮ್ಮನ್ನ ಭೇಟಿ ಮಾಡ್ತೀನಿ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಡಾಕ್ಟರ್ ಲತಾ ಶೇಖರ್ ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ eight three one seven three double two eight seven three.